ಕಾಡುಗೊಲ್ಲರ ಕಾಶಿ ಎತ್ತಪ್ಪನ ಬೆಟ್ಟಕ್ಕೆ ಸುಮಾರು 80 ಕಿಲೋಮೀಟರ್ ಬರಿಗಾಲಲ್ಲಿ ನಡೆದುಕೊಂಡು ಬಂದ ಭಕ್ತರು. ಚಳ್ಳಕೆರೆ ತಾಲೂಕಿನ ತಳುಕಿನ ಸಮೀಪದ ಎತ್ತಪ್ಪನ ಬೆಟ್ಟದಲ್ಲಿ ಆಷಾಢದ ಎತ್ತಪ್ಪನ ಜಾತ್ರೆ ಕಾಡುಗೊಲ್ಲರ ಸಂಪ್ರದಾಯದಂತೆ ಅದ್ದೂರಿಯಾಗಿ ನೆರವೇರಿತು. ಎತ್ತಪ್ಪನ ಬೆಟ್ಟಕ್ಕೆ ಬಂಜಗೆರೆ ಗ್ರಾಮದ ಈರಣ್ಣ, ಕಾಟಂಲಿಂಗ ಬುತ್ತಿನ ದೇವರು ಕರಿಯಮ್ಮ ದೇವಿಯನ್ನು ಹೊತ್ತುಕೊಂಡು ಬಂದು ಬರಿಗಾಲಿನಲ್ಲಿ ಸುಮಾರು 20-30 ಕಿಲೋಮೀಟರ್ ದೂರದ ಎತ್ತಪ್ಪನ ಗುಡ್ಡಕ್ಕೆ ಬರಲಾಯಿತು. ವಿಜಯನಗರದ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬೆಳ್ಳಿಕಟ್ಟೆ ಗೊಲ್ಲರಹಟ್ಟಿಯಿಂದ 84 ಕಿಲೋಮೀಟರ್ ದೂರದ ಎಡಬಾನು ಮತ್ತು ಮೀಸಲು ಹಾಲನ್ನು ಹೊತ್ತುಕೊಂಡು ಪೂಜೆಗೆ ತರಲಾಗಿತ್ತು. ಚಳ್ಳಕೆರೆ ತಾಲೂಕಿನ 34 ಮೀಸಲು ಗೊಲ್ಲರಹಟ್ಟಿಗಳಿಂದ ಎಡೆಬಾನು ಹಾಲನ್ನು ತಂದು ಪೂಜೆಗೆ ಸಲ್ಲಿಸಲಾಯಿತು. ಸುಮಾರು 60 ಎಕರೆ ವಿಸ್ತೀರ್ಣ, 425 ಮೀಟರ್ ಎತ್ತರದಲ್ಲಿರುವ ಕಾಡುಗೊಲ್ಲ ಬೆಟ್ಟದ ತುದಿಯಲ್ಲಿ ಎತ್ತಪ್ಪ ನೆಲೆಸಿದ್ದಾನೆ ಎನ್ನುವ ಪ್ರತೀತಿ ಇದೆ. ಇಲ್ಲಿರುವ ಎತ್ತಪ್ಪನ ಸಮಾಧಿಗಳಿಗೆ ಸಮುದಾಯದ ಕಾಲದಿಂದಲೂ ಜಾತ್ರೆ ನಡೆಸಿಕೊಂಡು ಬರಲಾಗಿದ್ದು, ಗೊಲ್ಲರು ಅಟ್ಟಿಗಳಿಂದ ಹೊತ್ತು ತಂದ ದೇವರುಗಳನ್ನು ಬೆಟ್ಟದ ತುದಿಯಲ್ಲಿ ಎತ್ತಪ್ಪನ ಸಮಾಧಿ ಬಳಿ ಕಂಬಳಿ ಗದ್ದುಗೆ ಹಾಸಿ ಪೂಜೆಗೆ ಕೂರಿಸಿ ಭಕ್ತರು ತಂದ ಎಡೆಬಾನು ಮೀಸಲು ಅರ್ಪಿಸಿ ಇಷ್ಟಾರ್ಥಗಳನ್ನು ನೆರವೇರಂತೆ, ಮನೆಯಲ್ಲಿ ಶುಭ ಕಾರ್ಯ, ಜಾನುವಾರುಗಳಿಗೆ ರೋಗ ರುಜಿನ ಬಾರದಂತೆ, ಮಳೆ ಬೆಳೆ ಸಮೃದ್ಧಿಯಾಗಿ ಬರಲಿ ಎಂದು ಪ್ರಾರ್ಥಿಸಲಾಯಿತು. ಎತ್ತಪ್ಪನ ಜಾತ್ರೆ ಮಹೋತ್ಸವಕ್ಕೆ ನೆಲಮಂಗಲ ತಾಲೂಕಿನ ವನಕಲ್ಲು ಮಠದ ಬಸವರಾಮಾನಂದ ಸ್ವಾಮಿಗಳು ಹಾಗೂ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣ, ಗೌರವ ಅಧ್ಯಕ್ಷರಾದ ಮೀಸೆ ಮಲಿಂಗಪ್ಪ ಹಾಗೂ ಕಾರ್ಯದರ್ಶಿ ಅರಸೀಕೆರೆ ಪ್ರಭು, ಕಾಡುಗೊಲ್ಲರ ಮುಖಂಡ ಹಾಗೂ
ಆರಾಧ್ಯ ದೈವ
ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ರವಿಕುಮಾರ್, ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷರಾದ ರಾಜಣ್ಣ ಸೇರಿದಂತೆ ಕಾಡುಗೊಲ್ಲರ ಸಂಘದ ಪದಾಧಿಕಾರಿಗಳು, ಕಾಡುಗೊಲ್ಲರ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಕಾಡುಗೊಲ್ಲರು ಈ ಕಾರ್ಯಕ್ರಮದಲ್ಲಿ ಇದ್ದರು.
ಇದನ್ನೇ ನಮ್ಮ ವಿಶೇಷವಾಗಿ ಇದು ನಮ್ಮ ಹಿಂದಿನಿಂದನೂ, ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ಸಮಯದಲ್ಲಿ ನಾವು ಈ ಎತ್ತಪ್ಪನ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥದ್ದು ಮತ್ತು ಪೂಜೆ ಮಾಡ್ತಕ್ಕಂಥದ್ದು ಪದ್ಧತಿ.